Product is more important. ಚೆನ್ನಾಗಿರೋದಕ್ಕೆ ಮಾರ್ಕೆಟಿಂಗ್.
ಇವಾಗ ಇಲ್ಲೇನಕ್ಕ ಬಂದು ಕರ್ಸಿದ್ರ ನಮ್ಗೆ ನೀವು?
ಮತ್ತೆ ನೀವು ಯಾರು ಕರೀರ ಅವ್ರು ಕರೀರಿ, ಯಾರೋ ಅವ್ರು ಕರೀರಿ, ಅವ್ರನ್ನ. ಯಾರೋ ಕರೀರಿ. ಈಗ ಅವ್ರ ಮಕ್ಕಳ ಮಗು ಸತ್ತೋಗಿದ್ರೆ ನೀವು ಕೊಡ್ತಿದ್ರಾ?
ಮಾತಾಡ್ತಾ ಇದ್ರೆ ನಾನೇ
ಅಲ್ಲ ಸರ್, ಕೇಳಿದ್ರೆ ಆಚೆ ಹೋಗ್ಬೇಕು ಮಾತಾಡ್ಬೇಕಂತ. ನೋಡಿ ಸರ್, ಇವಾಗ ಹೆಂಗಿದೆ, ಬಾಗೇಪಲ್ಲಿಂದ ಬಂದಿದೆ ಸರ್. ಒಳ್ಳೆ ಡಿ ಮಾರ್ಟ್ ಓಪನ್ ಆಗಿದ್ದು 4 ದಿವಸ ಆಗಿದೆ ಅಂದ್ರೆ ಓಪನ್ ಆಗಿದ್ದು. ಒಳ್ಳೆ ಮೆಟೀರಿಯಲ್ ಸಿಗುತ್ತೆ ಅಂತ ಬಂದ್ರೆ ನಾವು ಈ ರೀತಿ ಮಾಡ್ತಾರ ಸರ್ ಇವರು.
ಅದು ಹಿಡ್ಕೊಳ್ರಿ, ಮೈನ್ ಡಬ್ಬ ಹಿಡ್ಕೊಳ್ರಿ.
ಅದೊಂದು ಮಾರ್ಟ್ ಗ್ರಾಹಕರಿಗೆ ಕಡಿಮೆ ದರಗಳಲ್ಲಿ ಸಾಮಗ್ರಿಗಳನ್ನು ನೀಡುವ ಮೂಲಕ ಹೆಸರುವಾಸಿ. ಆದರೆ ಅದೇ ಮಾರ್ಟ್ನಲ್ಲಿ ಕಳಪೆ ಗುಣಮಟ್ಟದ ಆಹಾರ ಮಾರಾಟ ಮಾಡಿ ಅದರಲ್ಲಿ ಹುಳುಗಳು ಕಂಡು ಬಂದಿದ್ದು ಗ್ರಾಹಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕೇಳಲು ಹೋದ ಗ್ರಾಹಕರ ಮೇಲೆಯೇ ಮಾರ್ಟ್ ಸಿಬ್ಬಂದಿ ದಬ್ಬಾಳಿಕೆ ತೋರಿದ್ದಾರೆ. ಅದ್ಯಾವ ಮಾರ್ಟ್ ಅಂತೀರಾ? ಈ ವರದಿ ನೋಡಿ.
ಬರ್ತಾ ಇದಾರಲ್ಲ, ಕರ್ಸಿದೀವಿ.
ಅದಕ್ಕೆ ಹೇಳ್ತಾರೆ
5 ನಿಮಿಷ wait ಮಾಡಿ, ಬರ್ಲಿ.
ಅದಕ್ಕೆ ಒಂದ್ ಕಡೆ ಕುತ್ಕೊಂಡ್ರೆ ಬರ್ತಾರೆ ಅಂತ.
5 ನಿಮಿಷ ಬರ್ತಾರೆ, ಅದ್ ಬಿಟ್ಬಿಟ್ಟು ನೀವು ನಡೀರಿ ಅಂತ ಹೇಳ್ತಾರಲ್ಲ.
ನೀವು ಪೊಲೀಸ್ ಇಲಾಖೆ ಅಲ್ಲಪ್ಪ, ಎಲ್ರಿಗೂ ರಕ್ಷಣೆ ಕೊಡ್ಬೇಕು ನಾವು.
ಪೊಲೀಸ್ ಇಲಾಖೆನ ಈ ತರ ಆದ್ರೆ ಪ್ರಾಣ ತೆಗಿಯೋಕ್ ಹೋಗ್ತಾ ಇದೀವಿ ಅಂತ.
ನಿಮ್ಗೊಬ್ರಿಗೆ ರಕ್ಷಣೆ ಕೊಡಕ್ಕಾಗಲ್ಲ.
ಏನ್ ನಮ್ಮ ಒಬ್ರಿಗೆ ಕೊಡೋದು?
ನಾವು ಅದನ್ನೇ ಹೇಳಿದ್ದು, ಎಲ್ರಿಗೂ ರಕ್ಷಣೆ ಕೊಡ್ಬೇಕಾಗಿರೋದು ನಾವು.
ನೀವ್ ಹೇಳ್ತಾ ಇರೋದು ನಾವು ಒಬ್ರು ಜನಮೇಲೆ ಕೊಡಿರ್ತಾ ಇದ್ವಾ?
ಊರಪ್ಪ,
ಅಲ್ಲ ಸರ್, ಫುಡ್ ಆಫೀಸರ್ ಕರ್ಸಿದ್ದು, ಫೋನ್ ಮಾಡಿದೀವಿ, 5 ನಿಮಿಷ ಬರ್ತೀನಿ.
ನಾನು ಅದನ್ನೇ ಹೇಳ್ತಾ ಇರೋದು ನಾನು.
ಅದ್ ಬಿಟ್ಬಿಟ್ಟು ನಡೀರಿ ಅಂತ
ಒಂದ್ 5 ನಿಮಿಷ ಅವ್ರು ಎಲ್ಲಾದ್ರೂ ಸೈಡಲ್ಲಿ
ಅಲ್ಲ, ಅದೇ ತರ ಇನ್ನೊಬ್ಬ
ಹೂನಪ್ಪ, ಅದನ್ನೆಲ್ಲ ಅದನ್ನ ಸೇಲ್ ಕೊಡ್ಬೇಡಿ ಅಂತ ನಾನು ಹೇಳಿದಿನಲ್ಲ ಅವ್ರಿಗೆ.
ಕೊಡ್ತಾ ಇದಾರೆ ಮತ್ತೆ.
ಯಾರು ಹೇಳಿದ್ದು ಕೊಡ್ತಾ ಇಲ್ಲ ಅಂತ ಅದು.
ನೋಡಿ ಅವ್ರನ್ನ ಕೇಳಿ, ಅಲ್ಲೇ ಇಟ್ಟಿದಾರೆ. ಬ್ಯಾನ್ ಅಂತ ಹಾಕಿದಾರೆ ಅಂತ ಕೇಳಿ, ಬ್ಯಾನ್ ಅಂತ ಹಾಕಿದಾರೆ ಅಂತ ಕೇಳಿ ಅವ್ರನ್ನ. ಬೋರ್ಡ್ ಹಾಕಿಲ್ಲ ಬ್ಯಾನ್ ಅಂತ. ಬ್ಯಾನ್ ಅಂತ ಹೇಳ್ಬಿಟ್ಟು ಬೋರ್ಡ್ ಮಾಡ್ಬೇಕಲ್ಲ ಅವ್ರು. ಇನ್ನೇನೇನು ಇದೆಯಾ ವಿಷ ಪದಾರ್ಥ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ಫುಡ್ ಇನ್ಸ್ಪೆಕ್ಟರ್ ಬರ್ಲಿ.
ಏನ್ ಮಾಡಕ್ ಹೋದ್ರೆ ಮಾಡ್ಕೋಗ ಏನಾಗುತ್ತೆ ಅಂತ ಮಾಡೋ ವಿಡಿಯೋ.
ಮಾಡ್ಕೊ ಹೋಗ್ರಿ.
ಹಾಕ ವಿಡಿಯೋ ತೆಗ್ದು.
ಮಾಡ್ಕೊ ಹೋಗ್ರಿ. ಇಲ್ಲ, ನಾವೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ? ಕಂಪ್ನಿ ಕಡೆಯಿಂದ ಕಳ್ಸಿರೋದು ಇದು. ಕಂಪ್ನಿ ಕಡೆಯಿಂದ ಕಳ್ಸಿರೋದು. ಒಂದ್ ನಿಮಿಷ ಒಂದ್ ನಿಮಿಷ ಹೇಳೋದ್ ಕೇಳಿ.
ಸ್ಟಾಕ್ ಯಾಕೆ ರಿಮೂವ್ ಮಾಡ್ತಾ ಇದೀಯ? ಸ್ಟಾಕ್ ಯಾಕೆ ರಿಮೂವ್ ಮಾಡ್ತಾ ಇದೀಯ?
ಒಂದ್ಸತಿ ಕ್ವಾಲಿಟಿ ಇಶ್ಯೂ ಬಂತಂದ್ಮೇಲೆ ರಿಮೂವ್ ಮಾಡ್ಲೇಬೇಕದು. ಏನ್ ಅದೇ ಪ್ರಾಡಕ್ಟ್ ಬೇರೆ ಕಸ್ಟಮರ್ ಕೊಡಕ್ಕಾಗಲ್ಲ ಇಲ್ಲಿ.
ಕಂಪ್ಲೇಂಟ್ ರೇಟ್ ಅಂದ್ಮೇಲೆ ರಿಮೂವ್ ಮಾಡಬಾರ್ದು ಸ್ಟಾಕ್ ನೀನು.
ಯಾಕೆ ರಿಮೂವ್ ಮಾಡ್ಬಾರ್ದು? ಹಂಗಾದ್ರೆ ಬೇರೆ ಕಸ್ಟಮರ್ ತಗೊಂಡೋದ್ಮೇಲೆ ಅವರು ಗಲಾಟೆ ಮಾಡೋಣ ಇಲ್ಲಿ?
ಮಾಡ್ಲಿ ಬಿಡು, ನೀನ್ ಅಂತದ್ ಏನಕ್ಕೆ ಹಾಕ್ದೆ?
ಒಂದ್ಸತಿ ಗಲಾಟೆ ಆಯ್ತು ಅಂದ್ರೆ ಮುಗೀತು ಅಷ್ಟೇ.
ಮಾಡ್ ಹಾಕೆ.
ಮಾಡೋದಲ್ಲ ವಿಡಿಯೋ ಇಲ್ಲಿ.
ಹಾಕ ಅರುಣ್, ತಲೆ ಕೆಡ್ಸ್ಕೊಬೇಡ.
ಹಾಕ ಹೋಗ್ರಿ.
ಅಲ್ಲ ಸರ್, ನೀವು ಅರ್ಥ ಮಾಡ್ಕೊಂಬನ್ನಿ ಸರ್. ನೀವು ವಿಡಿಯೋ ದಯವಿಟ್ಟು ಮಾಡಬೇಡಿ ಸರ್, ಓಕೆನಾ?
ಮಾಡ್ಕೊಳ್ಳಿ ಬಿಡಿ ಮೇಡಮ್.
ಹೇಳ್ತಾನೆ ಇದ್ದೀನಿ ನಾನು, ವಿಡಿಯೋ ಮಾಡಬೇಡಿ.
ಏನ್ ಮಾಡ್ಕೊಂತಾರೆ?
ಅಣ್ಣ, ನೀವೇ ಒಳಗಡೆ ಕೆಲಸ ಮಾಡಿ ಇಷ್ಟವಾದ ಹಾಕ್ತೀರಾ?
ಅಲ್ಲ, ನಾವೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ಇಲ್ಲಿ?
ಅಲ್ಲ, ಕಸ್ಟಮರ್ಗೆ ನೀನು ಅಲ್ಲಲ್ಲ, ನಿನಗೆ ದುಡ್ಡು ಕೊಡ್ತಾರ, ಫ್ರೀ ಕೊಡ್ತಾ ಇದೀನಿ ನೀನು?
ಅಲ್ಲ, ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ? ಹೋಗ್ಲಿ. ಕಂಪ್ನಿ ಕಡೆಯಿಂದ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಳ್ಸೋದು ಇಲ್ಲಿ.
ದುಡ್ಡು ಕೊಡ್ತಾರ, ಫ್ರೀ ಕೊಡ್ತಾರ ನಿನಗೆ?
ಒಂದ್ ನಿಮಿಷ.
ಕಸ್ಟಮರ್ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡೋ ನೀನು.
ಹ್ಞೂ ಸರ್, ನಾವು ಅದನ್ನೇ ಹೇಳ್ತಾ ಇರೋದು.
ಮಾಡ್ಕೋ ಹೋಗೋ, ಬಿಡ್ಕೋ ಹೋಗೋ.
ವಿಡಿಯೋ ವಿಶೇಷ ಆಗೋದಕ್ಕೆ ಸ್ಟಾಕ್ ತೆಗಿತಾವನೆ.
ಕೇಳಿ, ನಿಮ್ಮ ಮಗು ನೀವು ಕೊಡ್ತಿದ್ರ ಮಗು ಪ್ರಾಣನ?
ನಾನು ಹೇಳ್ತಾ ಇಲ್ವಾ ನಿಮ್ಗೆ? ಆಯ್ತಿರಪ್ಪ, ಮಾತಾಡ್ತೀವಿ ಅಂತ.
ಮತ್ತೆ ನೀವ್ ಹೇಳೋದು ಹೆಂಗಿರುತ್ತೆ?
ನಾನು ಹೇಳ್ತಿಲ್ವಾ?
ನಡೀರಿ ಆಚೆಗೆ ಅಂತಂತ.
ನೀನ್ ಮಾಡಕ್ಕಾಗುತ್ತಾ?
ಅಲ್ಲ ಸರ್, ಈಗ ಹೋಗಿ ನಾವು ಸೀಸ್ ಮಾಡಿಸಿ ಸರ್, ಸೀಸ್ ಮಾಡಿಸಿ.
ಇರುತ್ತೆ. ಊರಪ್ಪ, ಅದು ಫುಡ್ ಆಫೀಸರ್ ಬರ್ತಾರೆ.
ಅಲ್ಲ ಸರ್, ಕೇಳಿದ್ರೆ ಆಚೆ ಹೋಗ್ಬೇಕು ಮಾತಾಡ್ಬೇಕಂತ.
ಬಂಡವಾಳ ಕೊಟ್ಟಿಲ್ಲ ಅಂತ
ನೋಡಿ ಸರ್, ಇವಾಗ ಹೆಂಗಿದೆ, ಬಾಗೇಪಲ್ಲಿಂದ ಬಂದಿದೆ ಸರ್. ಒಳ್ಳೆ ಡಿ ಮಾರ್ಟ್ ಓಪನ್ ಆಗಿದ್ದು 4 ದಿವಸ ಆಗಿದೆ ಅಂದ್ರೆ ಓಪನ್ ಆಗಿದ್ದು.
ದುಡ್ಡು ಕೊಡಲ್ವಂತೆ. ಹಾಂ, ಪ್ರೆಷರ್
ಒಳ್ಳೆ ಮೆಟೀರಿಯಲ್ ಸಿಗುತ್ತೆ ಅಂತ ಬಂದರೆ ನಾವು ಈ ರೀತಿ ಮಾಡ್ತಾರ ಸರ್ ಇವರು.
ಅದು ಹಿಡ್ಕೊಳ್ರಿ, ಮೈನ್ ಡಬ್ಬ ಹಿಡ್ಕೊಳ್ರಿ, ಬಿಲ್ ಇಟ್ಕ.
ಹುಳ ಇದೆಯಾ?
ಅಲ್ಲ, ಅವ್ರು ಮಾತಾಡಿ ವಿಡಿಯೋ ಮಾಡಬೇಡಿ ಅಂತ ನೀವು, ಅಲ್ಲ ವಿಡಿಯೋ ಮಾಡಬೇಡಿ ಅಂತ ರೈಟ್ಸ್ ನಿಮ್ಗಿಲ್ಲ.
ಮಾಡ್ಬೇಡಿ ಸರ್, ನಾವು ಮಾತಾಡ್ತೀವಿ ಅವ್ರಿಗೆ. ಸರ್ ಓಕೆ, ಇಲ್ಲಿ ಆಲ್ರೆಡಿ ನಾವು ಬೋರ್ಡ್ ಹಾಕಿದೀವಿ. ಓಕೆ, ನಾವು ಅವ್ರ ಒಂದ್ ನಿಮಿಷ, ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ನಾವು ಮಾತಾಡಿ ಬಗೆಹರಿಸ್ತೀವಿ.
ಯಾರು ಬೋರ್ಡ್ ಹಾಕಿದ್ರೆ ನಿಮ್ಗೆ ಅನ್ಬಿಟ್ಟು ಒಳಗಡೆ ಏನ್ ಬೇಕಾದ್ರೂ ಮಾಡ್ಕೋಬೋದಾ? ಮಾಡಿ, ಅವ್ರು ಮಾತಾಡಿ, ನೀವು ನಮ್ಮನ್ನ ಯಾಕೆ ಮಾಡ್ತಾ ಇದ್ರ?
ನೀವು ವಿಡಿಯೋ ಮಾಡೋ ಅವಶ್ಯಕತೆ ಇದೆ, ನೀವು ತಗೊಂಡಿಲ್ಲ ತಾನೆ?
ಅವ್ರು ಕರೆದಿರೋದಕ್ಕೆ ನಾವು ಬಂದಿರೋದು, ಅವ್ರನ್ನ ಕೇಳಿ ಮಾತಾಡಿ.
ಇಲ್ಲ ಸರ್, ನಾನು ಮಾತಾಡ್ತೀನಿ ಬಿಡಿ. ನೀವು ವಿಡಿಯೋ ಮಾಡಿ ನೀವು ಇದ್ ಮಾಡ್ತಿರೋದು ತಪ್ಪಲ್ವಾ? ವಿಡಿಯೋ ಮಾಡಿ ಏನಾದ್ರು ಒಂದ್ ನಿಮಿಷ ಬಗೆಹರಿಸ್ತೀವಿ ಸರ್.
ಯಾರ್ ತಪ್ಪು? ಹಂಗ ಅನ್ಬಿಟ್ಟು ಜನಗಳಿಗೆ ನೀವು ಯಾವ್ದು ಬೇಕಾದ್ರೂ ಮಾರಾಟ ಮಾಡ್ಬೋದಾ?
ನಾವು ಯಾವ್ದೋ ಪ್ರಾಬ್ಲಮ್ ನ ಬಗೆಹರಿಸಲ್ಲ ಅಂತ ಹೇಳ್ತಾ ಇಲ್ಲ, ಸರಿನಾ?
ಈಗ ಹುಳ ಸಿಕ್ಕಿದೆ, ಅವ್ರ ಮಗು ಏನಂತಿದೆ, ಅಸ್ವಸ್ಥ ಆಗಿದ್ರೆ ಏನ್ ಗತಿ?
ನಾನ್ ಬನ್ನಿ ಮಾತಾಡ್ತೀವಿ ಅಂತಾನೆ ಹೇಳ್ತಿರೋದು, ಓಕೆನಾ ಸರ್?
ಯಾರು ಹೊಣೆ? ಹೆಚ್ಚು ಕಮ್ಮಿ ಇದ್ರೆ ನೀವು ಹೊಣೆ ಆಗ್ತಿದ್ರಾ?
ನಾವ್ ಅದನ್ನೇ ಹೇಳ್ತಿರೋದು, ಅವ್ರಿಗೆ ಮಾತಾಡ್ತೀವಿ ಅಂತಾನೆ ಹೇಳ್ತಾ ಇರ್ತಿರೋದು, ಓಕೆನಾ?
ಮಾತಾಡಿ, ಅವ್ರು ಮಾತಾಡಿ, ನೀವು ನಮ್ಮನ್ನ ಯಾಕೆ ಮಾತಾಡ್ತಿದ್ದೀರಾ?
ನೀವು ವಿಡಿಯೋ ಮಾಡೋ ಅವಶ್ಯಕತೆ ಏನಿದೆ ಸರ್ ಇಲ್ಲಿ? ನಾವು ರೆಸ್ಪಾನ್ಸ್ ಮಾಡಿಲ್ಲ ಅಂದ್ರೆ ವಿಡಿಯೋ ಮಾಡ್ಬೇಕು ನೀವು.
ಅನ್ಯಾಯ
ನಾವು ರೆಸ್ಪಾನ್ಸ್ ಮಾಡ್ತಿದೀವಿ ತಾನೆ.
ಅನ್ಯಾಯ ಆಗಿದೆ ಅಂತ ಅವ್ರ
ಸುಮ್ನೆ ಇದು ಬೇಕು ಅಂತ ನೀವು ತಮಾಷೆ ತರ ಮಾಡ್ತಾ ಇದೀರ ಅಷ್ಟೇ.
ಯಾರು?
ನಾವು ರೆಸ್ಪಾನ್ಸ್ ಮಾಡ್ತಿದೀವಿ ತಾನೆ. ನೀವು ವಿಡಿಯೋ ಮಾಡೋ ಅವಶ್ಯಕತೆ ಏನಿದೆ ನೀವು ಹೇಳಿ?
ನಮ್ಗೆ ನಿಮ್ಗೆ ಏನ್ ಸಂಬಂಧ?
ಮಾಡ್ಬೇಡಿ ಸರ್, ಕ್ಲೋಸ್ ಮಾಡಿ ವಿಡಿಯೋ. ನಾವು ಹೇಳ್ತಾ ಇದೀನಿ ತಾನೆ ಸರ್, ಮಾತಾಡ್ತೀನಿ ನಾನು ಅವ್ರಿಗೆ. ಕ್ಲೋಸ್ ಮಾಡಿ ವಿಡಿಯೋ.
ಸರ್, ನಮ್ಮ ಹೆಸರು ಇರ್ಫಾನ್ ಅಂತ, ನಮ್ಮೂರು ಬಾಗೇಪಲ್ಲಿ. ಇಲ್ಲಿ D Mart Chikkaballapur D Mart open ಆಗಿದೆ ಅಂತ ಕೇಳಿದ್ರೆ ನಾವು ಬಂದಿದ್ದೀವಿ ಸರ್. ಇಲ್ಲಿ ಬಂದು ಅಂಜೂರು ತೊಗೊಂಡಿದ್ದೀವಿ ಸರ್. ನಾವಿಲ್ಲಿ ಅಂಜೂರು ತಗೊಂಡ್ರೆ ಅಲ್ಲಿ ಹುಳ ಇದೆ. ನಮ್ಮ ಮಗು ಉಪವಾಸ ಇತ್ತು, ತಿನ್ನೋವಾಗ ಹುಳ ಕಾಣಿಸ್ತು ಸರ್. ಅದೇನ ತಿಂದಿದ್ದೆ ನಮ್ಮ ಮಗು ಪರಿಸ್ಥಿತಿ ಏನು ಸರ್?
ಯಾರು ಜವಾಬ್ದಾರಿ ಸರ್?
ಯಾರು ಸರ್ ಜವಾಬ್ದಾರಿ? ಅದಕ್ಕೆ ಇಲ್ಲಿ ಬಂದು ಕೇಳಿದ್ರೆ ಇಲ್ಲಿ ಹುಳ ಬಂದಿದೆ. ಇನ್ನೊಂದು ಬಂದು ತೊಗೊಂಡು ನಾವು, ಅದರಲ್ಲಿ ಹುಳ ಇದೆ. ಕೇಳಿದ್ರೆ ನೀವು ಸರ್ ಆಚೆ ಬನ್ನಿ ಸರ್, ನಮ್ಮ ಪಕ್ಕದಲ್ಲಿ ಮಾತಾಡೋಣ ನಾವು ಅಂತಾರೆ. ಅದೇನು ಸರ್ ಪಕ್ಕದಲ್ಲಿ ಮಾತಾಡೋದು ಇವರು?
ಅದಕ್ಕೆ ಸಂಬಂಧಪಟ್ಟಿರೋ ಬಿಲ್ ಇದೆಯಾ?
ಸರ್ ಇದೆ ಸರ್, ಬಿಲ್ಲು ಗಿಲ್ಲು ಎಲ್ಲ ತೊಗೊಂಡು ಸರ್. ನೋಡಿ ಸರ್,
ಬಿಲ್ಲೆಲ್ಲ ಐತೆ, ನಿನ್ನೆ ತಗೊಂಡೋಗಿರೋ ಟೇಪ್ ಸಮೇತ ಎಲ್ಲ ಐತೆ.
ಸರ್ ನಿನ್ನೆ 4 ಗಂಟೆಗೆಲ್ಲ ತೊಗೊಂಡಿರೋ ಸರ್ ನಾವು.
ಅಣ್ಣ, ಇಲ್ಲಿನ ಮಾಹಿತಿ ಹೇಳ್ಬಿಡಿ, ಅವ್ರು ಯಾವ ತರ ದೌರ್ಜನ್ಯ ಮಾಡ್ತಾರೆ?
ಆಚೆ ನಡೀರಿ ನೀವು, ಆಚೆ ಫಸ್ಟ್ ಆಚೆ ನಡೀರಿ ನೀವು, ಆಚೆ ನಡೀರಿ ಮಾತಾಡಿ ನೀವು.
ಯಾರ ಹತ್ರ ಹೇಳಿ?
ಸರ್ ಈ ಮ್ಯಾನೇಜರ್ ಸರ್ ಹೇಳ್ತಾ ಇರೋದು. ಸರ್ ಸೈಡಾಗಿ ಬನ್ನಿ, ಆಚೆ ನಡೀರಿ ಮಾತಾಡೋಣ ನಿಮಗೆ ಅಂತ ಇದ್ದಾರೆ ಸರ್. ಏನು ಸರ್ ಮಾತಾಡೋದು? ನಮಗೆ ನಮ್ಮ ಮಕ್ಕಳಿಗೆ ನಮ್ಮ ಹೆಂಡತಿಗೆ ಏನೋ ಹೆಚ್ಚು ಕಡಿಮೆ ಆದರೆ ಯಾರು ಸರ್ ಜವಾಬ್ದಾರಿ ಇರ್ತಿದ್ದು ನಮಗೆ?
ಗುಣಮಟ್ಟದ ವಸ್ತುಗಳನ್ನ ಮಾರಾಟ ಮಾಡ್ತಿಲ್ಲ.
ಮಾಡ್ತಾ ಇದ್ದಾರೆ ಸರ್. ನೋಡಿ ಸರ್, ಈ ಹುಳುಗಳು ಎಷ್ಟಿದೆ ಸರ್. ಇನ್ನು ಹುಳುಗಳು ಸಾಹೇಬ್ರಿಗೆ ಕರೀರಿ, ಯಾರು ಯಾರು ನಮ್ಮ ಸಾಹೇಬ್ರಿಗೆ ಕರೀರಿ, ಫುಡ್ ಆಫೀಸರ್ ಕರೀರಿ. ನೋಡಿ ಅವರೇ ಲ್ಯಾಬ್ ಟೆಸ್ಟ್ ಮಾಡಿದಾರೆ ಅವರೇ.